ಶ್ರೀ Durga Devi ಯ ತಾಯ ಪಾದಾರವಿಂದಗಳಲ್ಲಿ ಭಕ್ತಿಯಿಂದ ನಮಸ್ಕರಿಸುತ್ತಾ dasara ಹಬ್ಬದ ನಿಮಿತ್ತವಾಗಿ ನಮಗೆ ತಿಳಿದಂತಹ 4 ಸಂಗತಿಗಳನ್ನು ತಮ್ಮೆದುರು ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಮಾನ್ಯರೇ, ಪ್ರತಿ ವರ್ಷ dasara ಹಬ್ಬ 9 ದಿನ ಬರುತ್ತದೆ. ಈ ಸಾರಿ 11 ದಿನ ಬಂದಿದೆ. ಏಕೆಂದರೆ ಮಧ್ಯದಲ್ಲಿ 9 ದಿನ ಸತತವಾಗಿ ದೇವಿಯ ಆರಾಧನೆಯನ್ನು ಮಾಡಿಕೊಳ್ತಾರೆ. ಘಟ ಅನ್ನುವಂಥ ಒಂದು ಘಟ್ಟ ಅಂತಾರಲ್ಲ, ಘಟ್ಟ ಅಂದರೆ ಅದು ಆ್ಯಕ್ಚುಲಿ ಘಟ್ಟ ಅಲ್ಲ, ಅದು ಘಟಸ್ಥಾಪನೆ ಅನ್ನುವಂಥದ್ದು. ಘಟಸ್ಥಾಪನೆ ಅಂದರೆ ಈ ಪೂಜಾ ಕೈಂಕರ್ಯವನ್ನು ಪ್ರಾರಂಭಿಸಲು ಒಂದು ಕಳಶ ಪೂಜೆ ಅಂತ ಒಂದು ಸತ್ಯನಾರಾಯಣ ಕಥೆ ಮತ್ತು navaratri ಯಲ್ಲಿ ನವಗ್ರಹ ಪೂಜೆಯಲ್ಲಿ ನಮ್ಮ ಅನೇಕ ಮನೆಗಳ ಓಪನಿಂಗ್ಗಳಲ್ಲಿ ಮಾಡ್ತಾ ಇರ್ತಾರೆ. ಅದೇ ಥರ ಆ ಕಳಶ ಪೂಜೆಗೆ ಘಟಸ್ಥಾಪನೆ ಅಂತಾರೆ. ಅವತ್ತು ಪೂಜಾ ಪ್ರಾರಂಭದ ಸಂಕೇತ. ಆದ್ದರಿಂದ ಘಟಸ್ಥಾಪನೆಯನ್ನು ಸೆಪ್ಟೆಂಬರ್ 22ರಂದು ಬೆಳಗ್ಗೆ ಘಟಸ್ಥಾಪನೆ ಮಾಡಿಕೊಳ್ಳಿಕ್ಕೆ ಒಂದು ಮುಹೂರ್ತ ಇದೆ. ಒಂದು ಬೆಳಗ್ಗೆ 5:30ರಿಂದ 5:45ರ ಒಳಗೆ ಒಂದು ಒಳ್ಳೆಯ ಮುಹೂರ್ತ ಇದೆ. ಅನೇಕ ಜನ ಈ ದಿನದಂದು ಮುಹೂರ್ತವನ್ನು ನೋಡುವುದಿಲ್ಲ. ಮುಹೂರ್ತಕ್ಕೆ ಸರಿಯಾಗಿ ಮಾಡಿದರೆ ಅದು ಒಳ್ಳೆಯದು ಅಂತ ಹೇಳ್ತಾರೆ. ಅದು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಇನ್ನು ಈ ಘಟಸ್ಥಾಪನೆಗೆ 22 ಅಕ್ಟೋಬರ್ ಸೋಮವಾರ ಬೆಳಗ್ಗೆ 5:30ರಿಂದ 5:45 ಒಂದು ಮುಹೂರ್ತ ಆದರೆ, ಇನ್ನೂ ಒಂದು ಮುಹೂರ್ತ ಮಧ್ಯಾಹ್ನ 11:45ಕ್ಕೆ ಇದೆ. ಆ ಮುಹೂರ್ತಕ್ಕೆ ಅವರು ಪೂಜೆ ಮಾಡಿಕೊಳ್ಳೋರು ಕೆಲವರು ಪೂಜೆ ಮಾಡ್ತಾರೆ. ಈ ಒಂದನೆಯ ದಿನ ಮತ್ತು ಎರಡನೇ ದಿನ 2 ದಿನ ಬ್ರಹ್ಮಚಾರಿಣಿ ರೂಪದಲ್ಲಿ Durga Devi ಇರ್ತಾಳೆ. ಶೈಲಪುತ್ರಿ ಏನ್ರಿ, ಪರ್ವತರಾಜನ ಮಗಳು ಶೈಲಪುತ್ರಿಯಾಗಿ ಒಂದನೇ ಅವತಾರದಲ್ಲಿ ತಾಯಿ Durga Devi ಬಂದಿರ್ತಾಳೆ. ಇಡೀ ಈ dasara ಚಾಮುಂಡೇಶ್ವರಿಗೆ ಅರ್ಪಣೆ ಅನ್ನುವಂಥದ್ದು ಕೆಲವರು ಹೇಳ್ತಾರೆ. ಆದರೆ ಇಲ್ಲಿ ಈ dasara Durga Devi ಗೆ ಅರ್ಪಣೆಯಾಗುತ್ತದೆ. Durga Devi ಯ 9 ಅವತಾರಗಳು. ಮೊದಲನೆಯ ದಿನ ಶೈಲಪುತ್ರಿ, ಎರಡನೆಯ ದಿನ ಬ್ರಹ್ಮಚಾರಿಣಿ. ಪ್ರಥಮ ಮತ್ತು ದ್ವಿತೀಯ 2 ದಿನ ಮಾತ್ರ ಬ್ರಹ್ಮಚಾರಿಣಿ ರೂಪದಲ್ಲಿ Durga Devi ಗೆ ಪೂಜೆ ಸಲ್ಲಿಸ್ತಾರೆ. ಮೂರನೆಯ ದಿನ ಚಂದ್ರಘಂಟ, ಅಲ್ಲಿ ಶಾಂತಿ ಮತ್ತು ಸಮೃದ್ಧಿಗಾಗಿ ದೇವಿಯನ್ನು ಆರಾಧನೆ ಮಾಡ್ತಾರೆ. ಪ್ರತಿಯೊಬ್ಬರೂ ಪ್ರತಿ 9 ದಿವಸ ಉಪವಾಸ ವ್ರತವನ್ನು ಮಾಡ್ತಾರೆ. ದೇವಿಯ ಆರಾಧನೆ ಒಂದೇ ಇಲ್ಲಿ ಮುಖ್ಯವಾಗಿರ್ತದೆ. ನಾಲ್ಕನೇ ದಿನ ಕುಷ್ಮಾಂಡ ಪೂಜೆ ಆಗುತ್ತದೆ. ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದಂಥ ಶಕ್ತಿ ದೇವತೆ ಅನ್ನುವಂಥ ಒಂದು ಭಾವನೆಯಿಂದ ಅವತ್ತು ಕುಷ್ಮಾಂಡ ಪೂಜೆಯನ್ನು ಮಾಡ್ತಾರೆ. ಸ್ಕಂದ ಮಾತೆಯ ಪೂಜೆ ಕೆಲವರು 2 ಸಾರಿ ಮಾಡ್ತಾರೆ. ಅಂದರೆ ಅದನ್ನು ಏನು ಮಾಡ್ತಾರೆ ಅಂತಂದ್ರೆ 5 ಮತ್ತು 6 ಎರಡೂ ದಿನವೂ ಸ್ಕಂದ ಮಾತೆ ದೇವಿಯ ಪೂಜೆ ಮಾಡ್ತಾರೆ. ಅವರು ಈ ಸ್ಕಂದ ಅನ್ನುವಂಥದ್ದು ಏನೈತಿ, ಕುಮಾರಸ್ವಾಮಿ ಇರ್ತಾನಲ್ಲ, ಕುಮಾರಸ್ವಾಮಿಯ ತಾಯಿ. ಅಲ್ಲಿ ತಾಯಿಯ ಮಮಕಾರ ಮತ್ತು ಮಮತೆಯ ಸಾಕಾರ ಮೂರ್ತಿಯವಳು, ಪ್ರತಿರೂಪ, ಮಮತೆಯ ಮಮತಾರಕ್ಕೆ ಪ್ರತಿರೂಪ ಸ್ಕಂದ ಮಾತೆಯ ರೂಪ, ತಾಯಿ ಮಾತೆಯ. ಅಲ್ಲಿ ನಾವು ಮಕ್ಕಳಾಗಿ ಕುಮಾರಸ್ವಾಮಿ ಅನ್ನುವಂಥ ಒಂದು ಹೆಸರಿನ ಮಕ್ಕಳಾಗಿ ಆ ಒಂದು ಅಭಿಪ್ರಾಯದಲ್ಲಿ ನಾವು ಬೇಡಿಕೊಳ್ತೇವೆ, ಆರಾಧನೆ ಮಾಡ್ತೀವಿ ತಾಯಿಯ ರೂಪದಲ್ಲಿ. ಆರನೇ ದಿನ ಕಾತ್ಯಾಯಿನಿ. ಕಾತ್ಯಾಯಿನಿ ಅಂತಂದರೆ ಆ ರೂಪದಲ್ಲಿ ದುಷ್ಟರ ಸಂಹಾರಕ ಶಕ್ತಿ ಇರುತ್ತದೆ, ದುಷ್ಟನನ್ನು ಸಂಹಾರ ಮಾಡಿದ್ದು. ಅವತ್ತು ಏನಪ್ಪ ಅಂತಂದರೆ ತಾಯಿ ದೇವಿಯಿಂದ ನಮಗೆ ಶಕ್ತಿಯನ್ನು ಕೇಳ್ಕೋಬೇಕು, ನಾವು ಸಂಕಲ್ಪ ಮಾಡ್ಕೋಬೇಕು ಮತ್ತು ಧೈರ್ಯವನ್ನು ಕೊಡಬೇಕು ಅಂತ ಕೇಳ್ಕೋಬೇಕು. ಕಾತ್ಯಾಯಿನಿ ತಾಯಿ ಅವತ್ತು ದುಷ್ಟರ ಸಂಹಾರ ಮಾಡಿದ್ದಾಳೆ. ಅವತ್ತು ಬೇಡಿಕೊಂಡವರಿಗೆ ಧೈರ್ಯ ಮತ್ತು ಅಂಥ ಒಂದು ಶಕ್ತಿ ಬರ್ತದೆ. ಏಳನೇ ದಿನ ಕಾಳಿ, ಭಯಂಕರ ಕಾಳಿ ರೂಪ, ಕಾಳರಾತ್ರಿ. ಅವತ್ತು ಕಾಳರಾತ್ರಿ ಏಳನೇ ದಿವಸ ಭೂಮಿಗೆ ಬರ್ತಾಳೆ. ಪ್ರತಿ ದಿವಸ 9 ದಿವಸ ಭೂಮಿಗೆ Durga Devi ಅವತರಿಸಿ ಪ್ರತಿ ದಿವಸವೂ ಒಂದೊಂದು ವಾಹನದ ಮೇಲೆ ಬರ್ತಾಳೆ. ಏನ್ರಿ, ಗರುಡ, ಹುಲಿ, ಸಿಂಹ, ಆನೆ, ಹೀಗೆ ಪ್ರತಿ ದಿವಸವೂ ಒಂದೊಂದು ವಾಹನವನ್ನು ಮಾಡಿಕೊಂಡು ಆ ವಾಹನದ ಮೇಲೆ ತಾಯಿ ದೇವಿ ಭೂಮಿಗೆ ಬರ್ತಾಳೆ. ಆರನೇ ದಿನ ಹೇಗೆ ಕಾತ್ಯಾಯನಿ ರೂಪದಲ್ಲಿ ಬಂದು ದುಷ್ಟ ಸಂಹಾರಕ್ಕೆ ಬಂದಿರಲ್ಲ, ಹಾಗೆ ಕಾಳಿ ರೂಪದಲ್ಲಿ ಕಾಳರಾತ್ರಿ ಅನ್ನುವಂಥ ಒಂದು ಏಳನೇ ದಿವಸ ಬರ್ತಾಳೆ. ಅವತ್ತು ರಾಕ್ಷಸ ಸಂಹಾರಣಿಗಾಗಿ ಬರ್ತಾಳೆ. ಸತತವಾಗಿ 9 ರಾಕ್ಷಸ ಸಂಹಾರದ ಯುದ್ಧ ಇದು ದುರ್ಗಾ ಮಾತೆ ಮಧ್ಯೆ. ಮಹಾಗೌರಿಯ ವ್ರತ ಏನಪ್ಪ ಅಂತಂದರೆ ಎಂಟನೇ ದಿವಸ ಗೌರಿಯ ಅವತಾರ, ಶುದ್ಧತೆ, ಶಾಂತಿ ಮತ್ತು ಸೌಹಾರ್ದತೆಯ ಪ್ರತೀಕ, ಸೌಂದರ್ಯದ ಪ್ರತೀಕ ಏನ್ರಿ ಅವತ್ತು ಮಹಾಗೌರಿ ಅಂಥ ಒಂದು ಪ್ರತಿನಿತ್ಯವೂ ಒಂದೊಂದು ಆಭರಣಗಳು ಮತ್ತು ಅಲಂಕಾರಗಳು ಉಡುಗೆ ತೊಡುಗೆಗಳು ಪ್ರತಿಯೊಂದು ಪ್ರತಿ ದಿವಸವೂ ಬದಲಿಯಾಗಿರ್ತದೆ. ಮಹಾಗೌರಿಯ ದಿವಸ ತಾಯಿ ಭಗವತಿ ತಾಯಿ ದೇವಿಯ ಕಾಳಿ ರೂಪದಲ್ಲಿ, ಕುಷ್ಮಾಂಡ ರೂಪದಲ್ಲಿ, ಶೈಲಪುತ್ರಿಯ ರೂಪದಲ್ಲಿ, ಚಂದ್ರಘಂಟ ರೂಪದಲ್ಲಿ ನೋಡಲಿಕ್ಕೆ ಹಬ್ಬ. ಅಂಥ ಒಂದು ನಾವು ಒಂದು ಔದಾರ್ಯದ ಹಬ್ಬ, ಸೌಂದರ್ಯದ ಹಬ್ಬ, ಒಂದು ಅಪರೂಪದ ಹಬ್ಬ ಇದು. ಒಂದು ಉಪವಾಸ ಮಾಡಿ ಮತ್ತು ದೇವಿಯನ್ನು ಭಕ್ತಿಯಿಂದ ಆರಾಧಿಸಬೇಕು ಮತ್ತು ಸಂಕಲ್ಪ ಮಾಡ್ಕೋಬೇಕು. ಯಾವ ದಿನ ಯಾವ ರೂಪದಲ್ಲಿರುವ ತಾಯಿಗೆ ಏನು ಸಂಕಲ್ಪ ಮಾಡ್ಕೋಬೇಕು ಅನ್ನುವಂಥದ್ದು ಗೊತ್ತಿರಬೇಕು. 9ನೇ ದಿನ ಸಿದ್ಧಿರಾತ್ರಿ, ಅವತ್ತು ಸಿದ್ಧಿ ಆಗ್ತದೆ, ಬುದ್ಧಿ ನೀಡುವಂಥ ದೇವಿ ಏನ್ರಿ ಸರಸ್ವತಿ ತಾಯಿ ರೂಪ ಇರ್ತದೆ. ಅವತ್ತು ಸರಸ್ವತಿ ಒಲಿಮೆ ಇರ್ತದೆ. ಅಲ್ಲಿ ಏನಪ್ಪ ಅಂತಂದ್ರೆ ನಾವು ಅವತ್ತು ನಮ್ಗೆ ಬುದ್ಧಿ ಕೊಡಮ್ಮ ಅಂತ ನಾವು ಸರಸ್ವತಿ ಪೂಜೆ ಮಾಡ್ತೀವಲ್ಲ, ಲಕ್ಷ್ಮೀ ಪೂಜೆ ಜೊತೆಗೆ ಸರಸ್ವತಿ ಪೂಜೆ ಮಾಡ್ತೀವಿ ದೀಪಾವಳಿನಲ್ಲಿ. ಅದೇ ರೀತಿ ಇಲ್ಲಿ 9ನೇ ದಿವಸ ನಾವು ಅದನ್ನು ಬೇಡ್ಕೋಬೇಕು ಸಿದ್ಧಿರಾತ್ರಿ. ಅವತ್ತು ನಾವು navaratri ಅಂತಿಮ ದಿನ ಅದು. ಅದೇ ರೀತಿ ಅದು ಏನಾಗ್ತದೆ ಅಂತಂದ್ರೆ 10ನೇ ದಿನ ವಿಜಯದಶಮಿ ಇರ್ತದೆ, ಬನ್ನಿ ಮುಡಿಯೋದು 10ನೇ ದಿನ. ಅಲ್ಲಿಗೆ dasara ಮುಗೀತದೆ. ಅವತ್ತು ಏನು ಮೂರ್ತಿಗಳನ್ನು ಮಾಡಿಟ್ಟಿರ್ತಾರೆ, ಎಲ್ಲೆಲ್ಲಿ Durga Devi ಯ ಮೂರ್ತಿಗಳದಾವು ಆ ಮೂರ್ತಿಗಳನ್ನೆಲ್ಲ ಅವತ್ತು ಅದನ್ನು ವಿಸರ್ಜನೆ ಮಾಡುವಂಥ ದಿನ 9ನೇ ದಿನ. ಆದರೆ ಈ ಸಾರಿ ಏನಂತಂದ್ರೆ ಅದು ಪಂಚಮಿ ಮುಹೂರ್ತ. ಆ ಪಂಚಮಿ ಮುಹೂರ್ತ ಏನದ ಅಂತಂದ್ರೆ 2 ದಿನ ಬಂದ್ಬಿಟ್ಟದ. 9ನೇ ದಿನಾನು ಇದು ಏನೋ 10ನೇ ದಿನ ಮತ್ತು 11ನೇ ದಿನ. ಹೀಗಾಗಿ ಏನು ಮಾಡ್ತಾರಂತಂದ್ರೆ ಅವತ್ತು 9ನೇ ದಿವಸ Durga Devi ಯನ್ನು ಅವತ್ತು ಅದನ್ನು ಎಲ್ಲ ಆಭರಣಗಳನ್ನು ತೆಗೆದು ಅದನ್ನು ವಿಸರ್ಜನೆ ಮಾಡುವಂಥ ದಿನ ಇತ್ತಲ್ಲ, ಅದನ್ನು ಅವತ್ತು ಹಾಗೆ ಇಟ್ಕೊತಾರೆ. ಅವತ್ತು ಹಾಗೆ ಇಟ್ಟು 10ನೇ ದಿನಕ್ಕೆ ಅದನ್ನು ವಿಸರ್ಜನೆ ಮಾಡ್ತಾರೆ. ಬನ್ನಿ ಮುಡಿಯೋರು ಪಂಚಮಿ ತಿಥಿಗೆ ಬನ್ನಿ ಮುಡಿಯೋಕೆ ಚಾಲೂ ಮಾಡ್ತಾರೆ, ಆದ್ರೆ ಮೂರ್ತಿಯನ್ನು ವಿಸರ್ಜನೆ ಮಾಡೋದಿಲ್ಲ. ಹೀಗಾಗಿ ಒಂದು ದಿನ ಏನೈತಿ 11ನೇ ದಿನ ಬಂದದ್ದು. 10 ದಿನಕ್ಕೆ ಮುಗಿಬೇಕಿದು. 9 ದಿನ ಉಪವಾಸ ವ್ರತ ಆದಮೇಲೆ 10 ದಿನಕ್ಕೆ ಮುಗಿಬೇಕು. 10ನೇ ದಿನ ಬನ್ನಿ ಮುಡಿಯುವಲ್ಲಿ ಈ ಸರಿ 10ನೇ ದಿನವೂ ಬನ್ನಿ ಮುಡಿತಾರೆ, 11ನೇ ದಿನವೂ ಬನ್ನಿ ಮುಡಿತಾರೆ. mysuru dasara ಸಹಿತ ಈ ಸರಿ 9 ದಿನ ನಂತರ 10ನೇ ದಿನ ಬನ್ನಿ ಮುಡಿಯೋದಿತ್ತು. ಪ್ರತಿ ವರ್ಷ 10 ದಿವಸ ಆಗುವಂಥದ್ದು ಈ ಸರಿ ಅದು ಕೂಡ 11ನೇ ದಿವಸ ಆಗ್ತೈತಿ. ಏನ್ರಿ ಬಂಗಾರದ ಮಂಟಪದಲ್ಲಿ ಕುಳಿತುಕೊಂಡು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಯದುವೀರ್ ಅವರಪ್ಪ ತಂದೆ ಹೆಸರು ಕೃಷ್ಣದತ್ತ ಚಾಮರಾಜ ಒಡೆಯರ್ ಏನ್ರಿ, ಅವರು ಚಾಮರಾಜ ಒಡೆಯರ್ ದರ್ಬಾರ್ ನಡೆಸ್ತಾರೆ 27ನೇ ತಾರೀಕು ಸೋಮವಾರ.
ಇದೇ ಸೆಪ್ಟೆಂಬರ್ ಸೋಮವಾರ ದಿವಸ, ಪ್ರಥಮ ದಿವಸ ಅರಮನೆಯಲ್ಲಿ ಅವ್ರು ಏನು ಮಾಡ್ತಾರಂದ್ರೆ ಆ ಸ್ಟ್ರಾಂಗ್ ರೂಮ್ನೊಳಗೆ ಈ 750 kg ಅಂತ ಒಂದು ಚಿನ್ನದ ಅಂಬಾರಿ ಇರ್ತದೆ. ನವಗ್ರಹ ಚಲನಚಿತ್ರ ದರ್ಶನ್ ಅವ್ರದ್ದು ನವಗ್ರಹ ಚಲನಚಿತ್ರದಲ್ಲಿ ಇತ್ತದು. ಆ ಸ್ಟ್ರಾಂಗ್ ರೂಮ್ ಒಳಗೆ ಅದು ಇರ್ತದೆ. ಅದನ್ನು ಹೊರಗೆ ತೊಗೊಂಬರ್ತಾರೆ. ತೊಗೊಂಬಂದು ಅದನ್ನು ಕನ್ನಡಿಯ ತೊಟ್ಟಿಯಲ್ಲಿ ಒಂದು ಗ್ಲಾಸಿನ ಇದ್ರೊಳಗೆ ಅದನ್ನು ಜೋಡಿಸ್ತಾರೆ. ಬೆಳಗ್ಗೆ 5:30ರಿಂದ 5:45 ಒಳಗೆ ಸಿಂಹಾಸನ ಜೋಡಣೆ ಪ್ರಾರಂಭ ಮಾಡ್ತಾರೆ. ಬೆಳಗ್ಗಿನ ಅದನ್ನು ಕಳಸ ಪೂಜೆ, ಅಲ್ಲಿಂದ ನವಗ್ರಹ ಆಚರಣೆಗಳು ಪ್ರಾರಂಭ ಆಗ್ತಾವೆ. ಈ ಸರಿ ಒಂದು 11 ದಿನ ಬಂದಿದ್ದು ಭಾಳ ವಿಶೇಷ ಅನ್ಬೇಕು ಏನ್ರಿ. ಪಂಚಮಿ ತಿಥಿ 2 ದಿನ ಬಂದಿದ್ದು 400 ವರ್ಷದ ಹಿಂದೆ ಬಂದಿತ್ತಂತೆ. ಅದೇ ರೀತಿ ಈ ಸರಿ ಅದಕ್ಕಾಗಿನ ವಿಶೇಷವಾದಂಥ ಒಂದು dasara ಹಬ್ಬವನ್ನು ಆಚರಿಸಲು ಅನೇಕರು ಮತ್ತು ಹಬ್ಬವನ್ನು ಆಚರಿಸಲು ಕಾಡು ದೇವರ ಕಾಟ ಕಳೆದಂಗೂ ಹಬ್ಬ ಆಚರಿಸೋರು ಅದಾರ. ಏನೋ ಒಟ್ಟು ಹಬ್ಬ ಬಂತು ಹಬ್ಬ ಹೋತು ಅಂತ ಅದನ್ನು ಅನುಭವಿಸಬೇಕು. ಅದನ್ನು ದೇವರಲ್ಲಿ ಅವನ್ನ ಏನಂತೀರಿ ನೀವು, ಸಂಕಲ್ಪ ಮಾಡ್ಕೋಬೇಕು, ಬೇಡಿಕೊಳ್ಳಬೇಕು, ದೇವರ ಹೆಸರಿನಲ್ಲಿ ಆರಾಧನೆ ಮಾಡಬೇಕು, ದೇವರ ಧ್ಯಾನ ಮಾಡಬೇಕು, ದೇವರಲ್ಲಿ ಉಪವಾಸ ಮಾಡಬೇಕು. ಹೇಗೆ ಈ ಶಿವರಾತ್ರಿಯಲ್ಲಿ 7 ದಿನ ಸಿದ್ಧಾರೂಢ ದೇವಸ್ಥಾನದಲ್ಲಿ ಮತ್ತು ಅನೇಕ ದೇವಸ್ಥಾನಗಳಲ್ಲಿ ಅಲ್ಲೇನು ಬೆಳಗ್ಗಿನವರೆಗೂ ಜಾಗರಣೆ ಆಗ್ತದಲ್ಲ, ಆಗ ಆ ರೀತಿ ಅಲ್ಲಿ ಕೆಲವರು ಕೂದಲ ತೆಗೆಯೋದಿಲ್ಲ, ಕಟಿಂಗಿಗೆ ಹೋಗೋದಿಲ್ಲ, ಉಗುರು ತೆಗೆಯೋದಿಲ್ಲ. ಅರ್ಥ ಏನಂದರೆ ಮಡಿಯಿಂದ ಇರ್ತಾರೆ, ದೇವರ ಧ್ಯಾನದಲ್ಲಿರ್ತಾರೆ, ಅದನ್ನೇ ಬಿಟ್ಟು ಬೇರೆ ಏನು ಮಾಡೋದಿಲ್ಲ ಅನ್ನುವಂಥ ಒಂದು ವಿಚಿತ್ರವಾದ ಮತ್ತು ಸತ್ಯವಾದಂಥ ಒಳ್ಳೆಯ ಒಂದು ಪರಿಪಾಠವನ್ನು ಮೊದಲಿನ ಸಾವಿರಾರು ವರ್ಷದ ಹಿಂದಿಂದ ಬಂದಂಥ ಪದ್ಧತಿ ಇದು. ಏನ್ರಿ ಈಗಿನವ್ರು ಏನಂತಾರೆ, ಯಾವ ಉಗುರು ತೆಗೆದ್ರೆ ಏನಾಕತಿ, ಕಟಿಂಗ್ ಶಾಪಿಗೆ ಹೋದ್ರೆ ಏನಾಕತಿ, ಆರಾಮಾಗಿ ಅಡ್ಡಾಡ್ತಾರೆ ಅಂದ್ರೆ ಯಾವಾಗ ಸ್ನಾನ ಮಾಡ್ತಾರೆ. ಅವಾಗ ಹಂಗಲ್ಲ, ಬೆಳಗ್ಗಿನ 3 ಗಂಟೆ ಎದ್ದು ಎಲ್ಲ ರೆಡಿಯಾಗಿ ತಾಯಿ ದೇವಿಗೆ ಅಲಂಕಾರ, ಪ್ರತಿದಿನದ ಅಲಂಕಾರ ಬದಲಾಯಿ ಮಾಡೋದು, ಅಲಂಕಾರಕ್ಕೆ ತಕ್ಕಂಗೆ ಅಲ್ಲಿ ಪೂಜೆ ಮಾಡೋದು, ಅವತ್ತಿನ ತಕ್ಕಂತೆ ಅಲ್ಲಿ ಅವರು ಸಂಕಲ್ಪ ಮಾಡ್ಕೊಂಡು ಬೇಡ್ಕೊಂಡು ಪೂಜೆಗೆ ಬಿದ್ದುಬಿಟ್ರೆ ಅವರು ಘಟ ಅಂತಾರಲ್ಲ, ಘಟ ಹಾಕೋದು, ಘಟಸ್ಥಾಪನೆ ಅಂದ್ರೆ ಕಲಶ ಸ್ಥಾಪನೆ ಮೊದಲ ದಿನ ಆಯ್ತು ಅಂದ್ರೆ ಮುಂದೆ ಪೂಜೆ ಮುಗಿಯೋವರೆಗೂ 9-10ನೇ ದಿನ ಬನ್ನಿ ಮುಡಿಯೋವರೆಗೂ ಬೇರೆ ಕೆಲಸ ಕೈಂಕರ್ಯಗಳಿಗೆ ಅವರು ಲಕ್ಷ್ಯ ಕೊಡ್ತಿದ್ದಿಲ್ಲ. ಹಂಗೆ ಕೊಡಬಾರ್ದು ಅಂತ ಒಂದು ಪೂಜೆ ಮಾಡಿಕೊಡ್ರಿ ಅಂತ ಮೊದಲಿಂದ ಹೇಳ್ತಾ ಬಂದಿದ್ದಾರೆ ಪುರಾಣದಲ್ಲಿ. ಸರಿಸುಮಾರು 10 ಲಕ್ಷ ಜನ ಸೇರ್ತಾರೆ dasara ಹಬ್ಬಕ್ಕೆ. ಚಾಮುಂಡೇಶ್ವರಿ ದೇವಿಗೂ ಪೂಜೆ ಆಗ್ತದೆ ಮೇಲೆ. ಕೆಲವರು ಹೇಳ್ತಾರೆ ಇಲ್ಲ mysuru ಚಾಮುಂಡೇಶ್ವರಿಗೆ ಇದೆಲ್ಲ ಸಮರ್ಪಿತ ಅಂತ. ಅಲ್ಲ, ಅಲ್ಲೇನಂದ್ರೆ ಬನ್ನಿ ಮುಡಿಯುವಾಗ ಹೋಗಿ ಬರ್ತೈತೆ ಮೆರವಣಿಗೆ ಬನ್ನಿ ಮುಡಿಯುವಾಗ. ಅಲ್ಲಿ ಏನಂತಂದರೆ ಇಲ್ಲಿ ದಸರಾದ ಅಂಬಾರಿ ಮೊದಲು ಅರ್ಜುನ ಆನೆ ಇತ್ತಲ್ಲ, ಅದೇ ರೀತಿ ಅಭಿಮನ್ಯು ಆನೆ ಮೇಲೆ ಹಾಕ್ತಾರೆ. ಅದನ್ನು 14 ಆನೆ ಇರ್ತಾವೆ. ಆ 14 ಆನೆಗೆ ಅಲ್ಲಿ ಬನ್ನೇರುಘಟ್ಟ ಮತ್ತು ಅಲ್ಲೆಲ್ಲೆಲ್ಲೇ ಅದೇನು ಅರಣ್ಯದೊಳಗೆ ಅವು ಏನು ಇರ್ತಾವಲ್ಲ ಅಲ್ಲಿಂದ ಅವನ್ನ ತೊಗೊಂಬಂದಿರ್ತಾರೆ, ಮಾವುತರು ಇರ್ತಾರೆ. ತೊಗೊಂಬಂದು ಅವನ್ನ ಮೈ ತೊಳೆದು ಅವಕ್ಕೆಲ್ಲ ಅಲಂಕಾರ ಮಾಡೋದು. ಅವನ್ನ ಮೈಸೂರಿನಲ್ಲಂತೂ ಮ್ಯೂರಲ್ ಶಿಲ್ಪ ಪ್ರದರ್ಶನ ಕಲಾವಿದರ ಕಡೆಯಿಂದ ಮಾಡಿದ್ದಾರೆ. ವಿವಿಧ ಶೈಲಿಯ ಮ್ಯೂರಲ್ ಶಿಲ್ಪಗಳನ್ನು ಮತ್ತು ಕಲಾಕೃತಿಗಳ ಪ್ರದರ್ಶನ, ಪ್ರಾತ್ಯಕ್ಷಿತೆ, ರಾಜ್ಯ ಮಟ್ಟದ ಕಲಾ ಪ್ರದರ್ಶನ, ಕಲಾ ಶಾಲೆ ಮತ್ತು ಕಲಾ ಜಾತ್ರೆ, ಶಾಲಾ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆ ಸೇರಿದಂತೆ ನಾನಾ ಕಾರ್ಯಕ್ರಮ ಮತ್ತು ಚಿತ್ತಾಕರ್ಷಕ ದೀಪಾಲಂಕಾರವನ್ನು ಪ್ರತಿಯೊಂದು ಸರ್ಕಲ್ಗಳಿರ್ತಾವಲ್ಲ, ಅಂಥ ಒಂದು 110, 120 ಸರ್ಕಲ್ಗಳಿಗೆ ವಿದ್ಯುತ್ ಅಲಂಕಾರ ಮಾಡಿದ್ದನ್ನಂತೂ ಕಣ್ತುಂಬಿ ನೋಡಬೇಕಾಗಿದೆ. 135ರಿಂದ 140 ಕಿಲೋಮೀಟ್ರು ಉದ್ದ ಸರಿಯಾಗಿ ಬಿಟ್ಟು ಬಿಡದೆ ಈ ವಿದ್ಯುತ್ ಶಕ್ತಿಯ ಅಲಂಕಾರವನ್ನು ಮಾಡಿದ್ದನ್ನು ನೋಡಿದರೆ, ಮತ್ತು ಮಧ್ಯೆ ಮಧ್ಯೆ ಏನು ಮಾಡಿದ್ದಾರೆ ಅಂತಂದರೆ, ಈ ದೊಡ್ಡ ದೊಡ್ಡ ಈ ಪೋಸ್ಟರ್ಗಳಿರ್ತಾವಲ್ಲ, ಅಂಥ ಪೋಸ್ಟರ್ಗಳ ಜೊತೆ ಜೊತೆಗೆ ರಾಜಕೀಯ ಜನರ ಪೋಸ್ಟರ್ಗಳು ಇದೆ. ಅವರು ಮನೆಯಲ್ಲಿ ಪೂಜೆ ಮಾಡಿಕೊಂಡು ಮತ್ತು ಬನ್ನಿ ಮಹಾಕಾಳಿ ಪೂಜೆ ಮಾಡಿ ಬರ್ತಾರೆ, ದುರ್ಗಾ ಪೂಜೆ ಮಾಡಿ ಬರ್ತಾರೆ ಮತ್ತು ದೇವಿ ಮಂದಿರಕ್ಕೆ ಹೋಗಿ ಪೂಜೆ ಮಾಡಿ ಬರ್ತೈತಿ. ಪ್ರತಿಯೊಂದು ದೇವಸ್ಥಾನಗಳಲ್ಲೂ ಪೂಜೆ ನೆರವೇರ್ತವೆ. ಬನ್ನಿ ಗಿಡಕ್ಕೆ ಹೋಗಿ ಅಲ್ಲಿ 9 ದಿನ ಸತತವಾಗಿ ಪೂಜೆ ನೆರವೇರಿಸ್ತಾರೆ. ಎಲ್ಲ ಕೊನೆಯ ದಿನವಾಗಿ 10ನೇ ದಿವಸ ಬನ್ನಿ ಗಿಡದಿಂದ ಬನ್ನಿ ತೊಪ್ಪಲನ್ನು ತಂದು ಅದನ್ನು ಬನ್ನಿ ಪತ್ರಿ ಅಂತ ತಿಳಿದು ಪ್ರತಿಯೊಬ್ಬರಿಗೂ ಬನ್ನಿ ತೊಗೊಂಡು ಬನ್ನಿ ಹಂಗಿರೋನು, ಬಂಗಾರ ತೊಗೊಂಡು ಬಂಗಾರ ಕೊಟ್ಟು ಬಂಗಾರದಂಗಿರೋನು, ಬಂಗಾರ ತೊಗೊಂಡು ಬಂಗಾರದಂಗಿರೋನು ಅಂತ ಎಲ್ಲರೂ ಸಹಕರಿಸಿ ಪ್ರತಿಯೊಬ್ಬರು ತಮ್ಮ ನೆಂಟರೊಂದಿಗೆ ಮತ್ತು ಸಹಪಾಠಿಗಳೊಂದಿಗೆ, ಗೆಳೆಯರೊಂದಿಗೆ ಅದನ್ನು ಹಂಚಿಕೊಂಡು ಎಲ್ಲರೂ ಒಂದಾಗಿರೋಣ ಅನ್ನುವಂಥ ಒಂದು ಬಾಂಧವ್ಯದ ರೀತಿಯಲ್ಲಿ ತಾವು ಪುನಃ ಒಂದು ತಮ್ಮ ಸಂಬಂಧವನ್ನು ಗಟ್ಟಿಗೊಳಿಸಿಕೊಳ್ಳುವಲ್ಲಿ ಆ ಕೊಡುಗೆಯನ್ನು ನೀಡಿದ ದೊಡ್ಡದಾದಂಥ ಒಂದು ಹಬ್ಬ ಇದು. ಅನೇಕ ಇಂಥ ಹಬ್ಬಗಳಲ್ಲಿ ತಾವೆಲ್ಲ ಆಚರಣೆ ಮಾಡಿದ್ದುಂಟು. ಈ ವಿಷಯಗಳೆಲ್ಲ ತಮಗೆಲ್ಲ ಈಗಾಗಲೇ ಮಾಹಿತಿ ಇದ್ದರೂ ಕೂಡ ನಾನು ಒಂದು ಸಾರಿ ಅದನ್ನು ನೆನಪಿಸುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೇನೆ ಅಂತ ಒಂದು ಕಾರ್ಯವನ್ನು ಕೈಗೊಂಡಿದ್ದೇನೆ ಅಂತ ನನ್ನ ಅನಿಸಿಕೆ. ಇನ್ನೂ ತುಂಬ ವಿಷಯಗಳಿವೆ. ಸಾಧ್ಯವಾದಷ್ಟು ಮುಂದಿನ ಭಾಗದಲ್ಲಿ ಮತ್ತೆ ಅದನ್ನು ಬೇರೆ ವಿಡಿಯೋನ ಮಾಡೋಣ. ಇದು ತುಂಬ ಉದ್ದವಾದಂಥ ವಿಡಿಯೋ ಆಗ್ತದೆ ಅಂತೇಳಿ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ತಾಯಿ ದುರ್ಗಾ ಮಾತೆಯ ಪೂಜೆಯಲ್ಲಿ ತಮಗೆ ಸನ್ಮಂಗಳವಾಗಲಿ ಅನ್ನೋ ಅಂದು ಪ್ರಾರ್ಥಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇವೆ. ನಮಸ್ಕಾರ.